ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಅಶು. ನೀವು ತುಂಬ ಜನ ಕೇಳ್ತಾ ಇದ್ರಿ ನೋಡಿ, ಒಂದು ಗ್ರಾಮ್ಗೆ ಐವತ್ತು ಗುಂಡು ಎಲ್ಲಿ ಸಿಗುತ್ತೆ ಅಂತ. ಇವತ್ತು ನಾನು ಅಮ್ಮ ಅಂಗಡಿ ಶಾಪ್ಗೆ ಹೋಗಿದ್ರು, ಅಲ್ಲಿ ಎಲ್ಲ ವೆರೈಟಿ ಗುಂಡನ್ನು ತೋರಿಸ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ಒಂದು ಗ್ರಾಮ್ಗೆ ಇಪ್ಪತ್ತೈದರಿಂದ ಐವತ್ತು ನೂರು ಗುಂಡು ಒಳ ಒಳಗಡೆ ಕೂಡ ನಿಮಗೆ ಸಿಗುತ್ತೆ. ಅಂದರೆ ಸಣ್ಣ ಸಣ್ಣ ಸಾಸಿವೆ ಗುಂಡು ಬರುತ್ತೆ ನೋಡಿ, ಅದು ಒಂದು ಗ್ರಾಮ್ಗೆ ನಮಗೆ ಎಂಬತ್ತರಿಂದ ನೂರು ಸಿಗುತ್ತೆ. ಈಗ ಅವರು ಕೈಯಲ್ಲಿ ಹಿಡ್ದು ತೋರಿಸ್ತಾ ಇದ್ದಾರೆ ನೋಡಿ, ಈ ಗುಂಡು ನಮಗೆ ಒಂದು ಗ್ರಾಮ್ಗೆ ಐವತ್ತು ಗುಂಡು ಸಿಗುತ್ತೆ. ಇದು ಅವರು ಅಲ್ಲೇ ಹೋಗಿ ನೀವು ನಂಬಲ್ಲ ಎಲ್ಲಿ ಸಿಗುತ್ತೆ ಅಂತ. ನಾವು ಈ ರೀತಿ ತಗೊಂಡು ತುಂಬ ವೆರೈಟಿ ಆಫ್ ಡಿಸೈನಲ್ಲಿ ನಮಗೆ ಯಾವ ರೀತಿ ಬೇಕೋ ಆ ರೀತಿ ಸ್ಟೋನ್ಸ್ ಹಾಕ್ಕೊಂಡು ಪೋಣಿಸ್ಕೊಂಡು ಹಾಕೊಬೋದು.
ಕ್ಲಿಕ್ ಮಾಡಿ ಇದು ಮಾಡಿ.
ಇದು ಒಂದು ನೋಡಿ, ಇದನ್ನ ಹೇಳಿದ್ದು ನಾನು ಸಾಸಿವೆ ಗುಂಡು ಅಂತ. ಇದು ಸಾಸಿವೆ ಗಾತ್ರ ಹೇಗಿರುತ್ತೆ ಆ ರೀತಿ ಗುಂಡಿರುತ್ತೆ. ಅದು ನಮಗೆ ಎಂಬತ್ತರಿಂದ ನೂರು ಗುಂಡು ಸಿಗುತ್ತೆ. ಇನ್ನು ಮ್ಯಾಕ್ಸಿಮಮ್ ಎಮ್ ಎಮ್ ಗುಂಡು ಅಂತ ಅಂದೆ ನೋಡಿ, ಎಮ್ ಎಮ್ಮು ಮತ್ತು ಇಷ್ಟು one point one, one point three ಈ ರೀತಿ ಗುಂಡುಗಳೆಲ್ಲನೂ ಸಿಗುತ್ತೆ ನೋಡಿ. ಡಿಸೈನ್ ಗುಂಡು ಮಧ್ಯ ಮಧ್ಯ ಈ ರೀತಿಯೂ ಕೂಡ ನಾವು ಹಾಕಿಸ್ಕೊಂಡು ನಾವು ಪೋಣಿಸ್ಕೊಬೋದು. ನಮ್ಮ ಶಾಪಲ್ಲಿ ಸಿಗುತ್ತೆ, ನಾವು ಪರ್ಚೇಸ್ ಮಾಡೋ ಶಾಪಲ್ಲಿ. ಶಾಪ್ ಅಡ್ರೆಸ್ ನಾನು ಲಾಸ್ಟಲ್ಲಿ ತಿಳಿಸ್ತೀನಿ, ಎಲ್ಲಿನೂ ಸ್ಕಿಪ್ ಮಾಡದೆ ವೀಡಿಯೋನ ನೋಡಿ. ನೋಡಿ ಈ ಗುಂಡು ಕೂಡ ನೋಡ್ತಾ ಇರ್ಬೋದು ನೀವು. ಇದು ಅಷ್ಟೇ ಒಂದು ಗ್ರಾಮ್ಗೆ ನಮಗೆ ಎಂಟು ಗುಂಡು, ಒಂಬತ್ತು ಗುಂಡು, ಹತ್ತು ಗುಂಡು ಸಿಗುತ್ತೆ. ಇವೆಲ್ಲ ಸ್ವಲ್ಪ ದಪ್ಪ ಇರುತ್ತೆ ನೋಡಿ. ನೀವು ರಿಟರ್ನ್ ಕೊಡ್ಬೇಕಾದ್ರೆ ಯಾವುದೇ ರೀತಿ ಅಲ್ಲಿ ನಿಮಗೆ ಕಮ್ಮಿಗೆ ಹಾಕ್ಕೊಳ್ಳಲ್ಲ, ಅದರಿಂದ ಯೂಸ್ ಆಗೋ ಅಂಥ ಗುಂಡುಗಳೇ. ಈಗ ನೋಡ್ತಾ ಇರ್ಬೋದು, ಕೆಲವೊಂದೊಂದು ಅವರು ಅಲ್ಲೇ ಪೋಣಿಸಿ ಕೂಡ ತೋರಿಸ್ತಾ ಇದ್ದಾರೆ.
ಗಟ್ಟಿ ಇದೆಯಾ ಇದು? ಹಾಂ,
ಇದಕ್ಕೆ ಮಧ್ಯ ಮಧ್ಯದಲ್ಲಿ ನಾವು ಯಾವ ಪರ್ಲ್ ಬೇಕಾದರೂ ಹಾಕ್ಕೊಬೋದು, ವೆರೈಟಿ ಆಫ್ ಪರ್ಲ್ ಬೇಕಾದರೂ ಹಾಕ್ಕೊಂಡು ನಾವು ಪೋಣಿಸ್ಕೊಬೋದು.
ಈಗ ಲಾಸ್ಟ್ ವಿಡಿಯೋ ಮಾಡಿ ಅಲ್ಲ ಒಂದು ಫುಲ್ ಸೈಜ್.
ನಮ್ಮ ಸೆಲೆಕ್ಷನ್ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಈ ಗುಂಡುಗಳೆಲ್ಲ ನಮಗೆ ಇಷ್ಟು ಗ್ರಾಮಲ್ಲಿ ಸಿಕ್ಬಿಡುತ್ತೆ. ಮತ್ತು ತುಂಬ ಜನ ಕೇಳ್ತಾಯಿದ್ರಿ, ಯಾವ ಯಾವ ರೀತಿ ನಾವು ಪೋಣಿಸ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಅಂದರೆ ಈ ಈ ರೀತಿ ಇವಾಗ ಒಂದು ಒಂದು ಗ್ರಾಮ್ಗೆ ಐವತ್ತು ಗುಂಡು ಬರುತ್ತೆ ಅಂತ ಅಂದ್ಕೊಂಡಾಗ ನಾವು ಒಂದು ಬಿಟ್ಟು ಬಿಟ್ಟು ಆದರೂ ಪೋಣಿಸ್ಕೊಬೋದು. ಅಂದರೆ ಒಂದು ಪರ್ಲು ಚಿನ್ನದ ಗುಂಡು ಅಥವಾ ಎರಡು ಚಿನ್ನದ ಗುಂಡು ಅಥವಾ ಪರ್ಲ್ ಈ ರೀತಿ ಮಾಡ್ಕೊಂಡು ಮಾಡಿಕೊಂಡು ಕೂಡ ಪೋಣಿಸ್ಕೊಬೋದು. ಇದನ್ನೆಲ್ಲ ನೀವು ನೋಡ್ತಾ ಇರ್ಬೋದು. ಈ ಗುಂಡಲ್ಲಂತೂ ಮಧ್ಯ ಮಧ್ಯದಲ್ಲಿ ಈ ಗುಂಡನ್ನ ಪೋಣಿಸ್ಕೊಂಡು ಮಧ್ಯದಲ್ಲಿ ಒಂದು ಸ್ಟೋನ್ ಬಂದು ಅಥವಾ ಯಾವ್ದಾದ್ರು ಪರ್ಲ್ ಹಾಕ್ಕೊಂಡು ನೀವು ಇನ್ನೊಂದು ಮಧ್ಯದಲ್ಲಿ ಕಾಸು ಕಾಸನ್ನು ಪೋಣಿಸ್ಕೊಂಡು ಹಾಕ್ಕೊಂಡ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಾಸು ಕೂಡ ತುಂಬ ಕಮ್ಮಿಲಿ ಸಿಗುತ್ತೆ. ಒಂದು ಗ್ರಾಮ್ಗೆ ನಮಗೆ ಹತ್ತು ಕಾಸು, ಐದು ಕಾಸು ಈ ರೀತಿ ತುಂಬ ತೆಳುವಾದ ಕಾಸು ಕೂಡ ಸಿಗುತ್ತೆ. ನೀವು ಆ ರೀತಿಯೂ ತೊಗೊಂಡು ಕೂಡ ಪೋಣಿಸ್ಕೊಬೋದು. ಗುಂಡಲ್ಲಿ ಏನು ಅಂತ ಅಂದರೆ ನಮಗೆ ಈ ರೀತಿ ನಾವು ಗುಂಡು ತೊಗೊಂಬಿಟ್ಟು ಇನ್ನು ಪರ್ಲ್ಗಳೆಲ್ಲ ಕೆಲವೊಂದೊಂದು ಅಲ್ಲೇ ಮಾಡಿರೋದಿದೆ. ಬಟ್ ಅದು ನಿಮ್ಮ ಒಂದು ಸೆಲೆಕ್ಷನ್ಗೆ ಇಷ್ಟ ಆಗಲಿಲ್ಲ, ನಾವು ಈ ರೀತಿ ತೊಗೊಂಡು ಪೋಣಿಸ್ಕೊತೀವಿ ಅಂತ ಅಂದರೆ ಅಲ್ಲೇ ಇರ್ತಾರೆ. ಮೈಸೂರವರಾದರೆ ಖಂಡಿತವಾಗ್ಲೂ ಅಶೋಕ ರೋಡ್ ಎಲ್ರಿಗೂ ಗೊತ್ತಿರುತ್ತೆ ಎಲ್ಲಿ ಪೋಣಿಸ್ತಾ ಇರ್ತಾರೆ ಅಂತ. ನೀವು ಆರಾಮ್ಸೆಯಾಗಿ ಯಾವ ಒಂದು ಸ್ಟೋನ್ ಬೇಕು ನಿಮಗೆ, ಯಾವ ಒಂದು ಪರ್ಲ್ ಬೇಕು, ಅಥವಾ ಸ್ಟೋನ್ ಎಷ್ಟು ಗಾತ್ರದ ಬೇಕು, ರೂಬಿ ಬೇಕಾ, ಮುತ್ತು ಬೇಕಾ, ನಿಮ್ಗೆ ಯಾವ ಥರ ಬೇಕು ಆ ರೀತಿ ಅಲ್ಲೇ ಸಿಗುತ್ತೆ. ನೀವು ಆರಾಮ್ಸೆಯಾಗಿ ಈ ರೀತಿ ಡಿಸೈನಲ್ಲಿ ನಮಗೆ ಪೋಣಿಸ್ಕೊಡಿ ಅಂತ ಹೇಳಿದ್ರೆ ಅವ್ರು ಅಲ್ಲೇ ನಿಮಗೆ ಪೋಣಿಸ್ಕೊಡ್ತಾರೆ. ಮತ್ತು ಈ ಒಂದು jewellery ಶಾಪ್ ಬಂದು Ashoka road, Kanika Parameshwari temple, Hari jewellery, Hari jewellery jewellery name Ashoka ರೋಡಲ್ಲಿ ಇರೋದು. ಕನಿಕಾ ಪರಮೇಶ್ವರಿ ಟೆಂಪಲ್ ಎದುರುಗಡೆ jewellery ಶಾಪ್ ಇದೆ. ನೀವು ಹೋಗಿ ಅಲ್ಲಿ ನೀವು ಹೇಳ್ಬೋದು, ಈ ರೀತಿ ಒಬ್ಬರು ನಾವು ಯೂಟ್ಯೂಬಿಂದ ನೋಡಿ ನಾವು ಇಲ್ಲಿ ಬಂದಿದ್ದೀವಿ, ನಮಗೆ ಈ ರೀತಿ ಸಿಗುತ್ತಾ ಅಂತ ಕೇಳಿ, ಖಂಡಿತವಾಗ್ಲೂ ಸಿಗುತ್ತೆ, ಅವರು ಕೊಡ್ತಾರೆ. ಮತ್ತು ಸಿಕ್ಕಿಲ್ಲ ಅಂತ ಅಂದ್ರೂ ಕೂಡ ಅವರು ತರಿಸಿ ಕೊಡ್ತಾರೆ. ಒಂದು two days three days time ಕೊಟ್ಟರೆ ತರಿಸಿ ಕೊಡ್ತಾರೆ. ಏನಕ್ಕೆ ಅಂದರೆ ತುಂಬಾ ಇಟ್ಟಿರಲ್ಲ ನೋಡಿ, ಬೇಕು ಅಂತ ಅಂದಾಗ ಅವರು ತರಿಸಿ ಕೊಡ್ತಾರೆ. ನಿಮಗೆ ಯಾವ ರೀತಿ ಕಮ ಚಿಕ್ಕದು ಬೇಕಾ, ದೊಡ್ಡದು ಬೇಕಾ, ಸಾಸಿವೆದು ಬೇಕಾ, ಕೊತ್ತಂಬರಿ ಗುಂಡು ಬೇಕಾ, ಅಥವಾ ಸಾಸಿವೆ ಗಾತ್ರದ ಬೇಕಾ, ದಪ್ಪದ ಬೇಕಾ, ಎಲ್ಲಿ ನಲ್ಲಿಕಾಯಿ ಗುಂಡು ಬೇಕಾ, ಜೋಮಾಲೆ ಗುಂಡು, ಮೋಹನ್ ಮಾಲೆ ಗುಂಡು, ನಾನು ಹೇಳಿದ್ದೀನಿ ಇಷ್ಟಿಷ್ಟು ಗ್ರಾಮ್ಗೆ ಇಷ್ಟಿಷ್ಟು ಗ್ರಾಮ್ ಸಿಗುತ್ತೆ ಅಂತ. ಅದು ನಿಮಗೆ ಇಷ್ಟು ಬೇಕು ಅಂತ ಹೇಳಿ ಅವ್ರು ಖಂಡಿತವಾಗ್ಲೂ ನಿಮಗೆ ತರಿಸಿ ಕೊಡ್ತಾರೆ. ನೀವು ಈ ರೀತಿ ತೊಗೊಂಡು ಆರಾಮಾಗಿ ಒಂದೆಳೆ ಎರಡೆಳೆ ಪೋಣಿಸ್ಕೊಂಡು ಹಾಕೊಬೋದು. ತುಂಬ ರಿಚ್ಚಾಗೂ ಇರುತ್ತೆ. ಈ ಒಂದು ಚಿನ್ನ ರೇಟ್ ಜಾಸ್ತಿನೂ ಆಗಿರೋದ್ರಿಂದ ನಮಗೆ ಈ ರೀತಿ ಕಮ್ಮಿ ಗ್ರಾಮಲ್ಲಿ ತೊಗೊಂಡು ಈ ರೀತಿ ಪೋಣ್ಸ್ ಹಾಕ್ಕೊಂಡ್ರೆ ಫಂಕ್ಷನ್ಗಳಿಗಾಗಿರ್ಬೋದು ಅಥವಾ ಎಲ್ಲಿಗಾದರೂ ಹೋಗೋದಕ್ಕೂ ಆಗ್ಬೋದು, ಆರಾಮ್ಸೆಯಾಗಿ ಹಾಕ್ಕೋಬೋದು, ಚೆನ್ನಾಗೂ ಕೂಡ ಕಾಣಿಸುತ್ತೆ. ಮತ್ತು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ಈ ವಿಡಿಯೋ ಇನ್ನೊಬ್ರಿಗೆ ತಲುಪುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Thank you.